ಕೇಂದ್ರ ಸರ್ಕಾರವು ರಾಜ್ಯಗಳಿಗೆ ನೀಡಬೇಕಾದ ತೆರಿಗೆಯ ಪಾಲನ್ನು ನೀಡುತ್ತಿಲ್ಲ. ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದೆ. ಇದನ್ನು ಪ್ರಶ್ನಿಸಿದವರನ್ನು ಜಾಮೀನಿಗೆ ಅವಕಾಶವೇ ಇಲ್ಲದ ಯುಎಪಿಎ ಕಾಯ್ದೆಯಡಿ ಬಂಧಿಸುತ್ತಿದೆ. ಒಕ್ಕೂಟ ವ್ಯವಸ್ಥೆಯ ಎಲ್ಲಾ ನೀತಿಗಳನ್ನು ಮುರಿಯುತ್ತಿದೆ ಎಂದು ರಾಜ್ಯಸಭೆಯ ಮಾಜಿ ಸದಸ್ಯ ಎಲ್.ಹನುಮಂತಯ್ಯ ಆತಂಕ ವ್ಯಕ್ತಪಡಿಸಿದರು. ಸಮಾಜವಾದಿ ಅಧ್ಯಯನ ಕೇಂದ್ರವು ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ನೆನಪಿನಲ್ಲಿ ಬುಧವಾರ ಆಯೋಜಿಸಿದ್ದ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಕುರಿತ ವಿಚಾರ ಸಂಕಿರಣದಲ್ಲಿ ಅವರು ಮಾತನಾಡಿದರು.
ಸ್ನೇಹಿತರೆ, 1983ರಲ್ಲಿ ಸರ್ಕಾರಿಯ ಕಮಿಷನ್ನನ್ನು ನೇಮಕ ಮಾಡಲಾಯಿತು. ಅದಕ್ಕೆ ಮುಖ್ಯವಾದ ಕಾರಣಗಳು ಏನು ಅಂತ ಅಂದರೆ, ಆವರೆಗೆ ಕೇಂದ್ರ ಸರ್ಕಾರ ಯಾವುದೇ ಪಕ್ಷದ ಅಧಿಕಾರದಲ್ಲಿ ಇದ್ದಾಗಲೂ ರಾಜ್ಯಪಾಲರ ಜವಾಬ್ದಾರಿಗಳೇನು ಅದು ಪರಿಶೀಲನೆ ಮಾಡಬೇಕು ಅಂತ ಹೇಳಿತ್ತು. ಹಾಗೆ ತುರ್ತು ಪರಿಸ್ಥಿತಿ ಯಾವ ಸಂದರ್ಭದಲ್ಲಿ ತರಬೇಕು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಾಮರಸ್ಯ ಯಾವ ವಿಷಯಗಳಲ್ಲಿ ಇರಬೇಕು ಅಂತಾನು, ಹಾಗೆ ಆರ್ಥಿಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಪಾಲುದಾರಿಕೆ ಹೇಗೆ ಆಗಬೇಕು, ಒಟ್ಟು ರಾಷ್ಟ್ರೀಯ ಆರ್ಥಿಕ ಮತ್ತು ಅಭಿವೃದ್ಧಿಯ ಕೌನ್ಸಿಲ್ ಹೇಗೆ ಕೆಲಸ ಮಾಡಬೇಕು ಅಂತ ಅನ್ನೋದನ್ನು ಸರ್ಕಾರಿಯ ಕಮಿಷನ್ಗೆ ಅದರ ಪರಾಮರ್ಶೆಗೆ ಬಿಡಲಾಯಿತು. 83ರಲ್ಲಿ ಸರ್ಕಾರಿಯ ಕಮಿಷನ್ ಬಂದದ್ದು ಅನೇಕ ರೆಕಮೆಂಡೇಶನ್ಸನ್ನು ಮಾಡಿದೆ. ಸುಮಾರು 50 ವರ್ಷಗಳ ನಂತರ ನಾವು ಅದೇ ವಿಚಾರಗಳನ್ನು ಚರ್ಚೆ ಮಾಡ್ತಕ್ಕಂಥ ಅನಿವಾರ್ಯ ಸ್ಥಿತಿಗೆ ಬಂದು ನಿಂತಿದ್ದೇವೆ. ಯಾವ ವಿಚಾರಗಳಲ್ಲಿ ನಮಗೆ ಇವತ್ತು ಭಿನ್ನಾಭಿಪ್ರಾಯಗಳು ಬಂದಿವೆ, ಅಥವಾ ಅಧಿಕಾರದ ದುರುಪಯೋಗ ನಡೀತಾ ಇದೆ, ಅಥವಾ ಹಿತಾಸಕ್ತಿಗಳ ಸಂಘರ್ಷ ನಡೀತಾ ಇದೆ ಅನ್ನೋದು ಇವತ್ತಿನ ಚರ್ಚೆಯ ಮುಖ್ಯವಾದ ವಿಚಾರ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಒಂದು, ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಈ ಸಂಪನ್ಮೂಲಗಳ ಹಂಚಿಕೆ ಸರಿಯಾದ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಅನ್ನೋದನ್ನು ಬಹಳ ಹಿಂದಿನಿಂದ ಈ ಚರ್ಚೆ ನಡೀತಾ ಇತ್ತು. ಈಗ ಈ ಚರ್ಚೆ ಒಂದು ಉಚ್ಚರಾಯ ಸ್ಥಿತಿಗೆ ಬಂದು ತಲುಪಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ರಾಜ್ಯ ಮತ್ತು ಕೇಂದ್ರಗಳ ನಡುವೆ ರಾಜಕೀಯ ಹಿತಾಸಕ್ತಿಗಳು ಮುಖ್ಯವಾದ ಪಾತ್ರವನ್ನು ವಹಿಸಿದ್ರೆ ಸಂಘರ್ಷ ಅನಿವಾರ್ಯ ಆಗ್ತದೆ. ರಾಜ್ಯ ಮತ್ತು ಕೇಂದ್ರಗಳ ನಡುವೆ ರಾಜಕೀಯ ಹಿತಾಸಕ್ತಿ ಇಲ್ಲದೆ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ಹಿತಾಸಕ್ತಿ ಮುಖ್ಯ ಆದರೆ ಸಂಘರ್ಷ ಸಾಮಾನ್ಯವಾಗಿ ಇರೋದಿಲ್ಲ.
ಮೂರನೇದು, ಕೇಂದ್ರವಾಗಲಿ ರಾಜ್ಯವಾಗಲಿ ನನ್ನ ಅಧಿಕಾರ ಹಿತಾಸಕ್ತಿಯೇ ಮುಖ್ಯ, ದೇಶ ಮತ್ತು ಜನರ ಹಿತಾಸಕ್ತಿ ಮುಖ್ಯ ಅಲ್ಲ ಅನ್ನುವ ತೀರ್ಮಾನಕ್ಕೆ ಬಂದರೆ ಈ ಸಂಘರ್ಷ ಮತ್ತಷ್ಟು ಮುನ್ನೆಲೆಗೆ ಬರ್ತದೆ. ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯಪಾಲರ ದುರುಪಯೋಗ ವ್ಯಾಪಕವಾಗಿ ನಡೀತಾ ಇದೆ ಮತ್ತು ನಮ್ಮ ಕಣ್ಮುಂದೆ ಢಾಳಾಗಿ ಕಾಣುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಮತ್ತೊಂದು ಮುಖ್ಯವಾದ ಆಶಯ ಏನು ಅಂದರೆ, ನಮ್ಮ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರ್ಬಲಗೊಳಿಸುವ ಪ್ರಕ್ರಿಯೆ ಕೂಡ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಹಾಗೂ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ಪ್ರಯತ್ನಗಳೇನು ನಡೀತಿವೆ, ಇವು ಹಿನ್ನೆಲೆಗೆ ಸರಿದಿವೆ. ಸಂವಿಧಾನದ ಆಶಯಗಳಿಗಿಂತಲೂ ರಾಜಕೀಯ ಹಿತಾಸಕ್ತಿಗಳು ಮುನ್ನೆಲೆಗೆ ಬಂದು ನಿಂತಿವೆ. ಇವು ಮುಖ್ಯವಾದ ಪ್ರಶ್ನೆಗಳು ಇವತ್ತು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ ಯಾಕೆ ರಾಜ್ಯ ಮತ್ತು ಕೇಂದ್ರದ ನಡುವೆ ಬಹಳ ದೊಡ್ಡ ಸಂಘರ್ಷಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತ ಅಂದರೆ, ನಮ್ಮ ಸಂವಿಧಾನದಲ್ಲೇ ಇಂಥದ್ದೊಂದು ಅವಕಾಶ ಇದೆ. ಫೈನಾನ್ಸ್ ಕಮಿಷನ್ನು ಏನನ್ನ ಹೇಳ್ತದೆ, ಯಾವುದು ರಾಜ್ಯಗಳ ನಡುವೆ ಮಾತುಕತೆಯನ್ನು ಮಾಡಿ, ಕೇಂದ್ರ ಸರ್ಕಾರದ ಜೊತೆಗೂ ಮಾತುಕತೆಯನ್ನು ಮಾಡಿ ಏನು ತೀರ್ಮಾನಕ್ಕೆ ಬರ್ತದೆ ಅದನ್ನು ಪ್ರಾಮಾಣಿಕವಾಗಿ ಜಾರಿಗೊಳಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಆದರೆ ಇವತ್ತು ಕರ್ನಾಟಕದಂಥ ರಾಜ್ಯಗಳು, ಕೇರಳದಂಥ ರಾಜ್ಯಗಳು, ವಿಶೇಷವಾಗಿ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವ ರಾಜ್ಯಗಳು ಈ ತಕರಾರುಗಳನ್ನು ಎತ್ತಿವೆ ಮತ್ತು ದನಿ ಎತ್ತಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿವೆ. ಅಷ್ಟು ಮಾತ್ರ ಅಲ್ಲ, ತಮ್ಮ ಹಿತಾಸಕ್ತಿಯನ್ನು ಕಾಯೋದ್ರಲ್ಲಿ ಕೇಂದ್ರ ಸರ್ಕಾರ ಆಸಕ್ತಿ ವಹಿಸ್ತಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟಿನವರೆಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಸೂಚನೆಯೇ ಏನು ಹೇಳ್ತಿದೆ ಅಂದರೆ, ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ ಸರಿಯಾಗಿ ನಡೀತಾ ಇಲ್ಲ. ಫೈನಾನ್ಸ್ ಕಮಿಷನ್ನು 42% ಸಂಪನ್ಮೂಲವನ್ನು ರಾಜ್ಯಗಳಿಗೆ ಕೊಡಬೇಕು ಅಂತ ಹೇಳಿದ ಮೇಲೂ ಕೂಡ 29% ಸಂಪನ್ಮೂಲಗಳು ಕೂಡ ರಾಜ್ಯಕ್ಕೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರ್ನಾಟಕ ಒಂದು ರಾಜ್ಯ ಕಳೆದ ಕೆಲವು ವರ್ಷಗಳಿಂದ ವರ್ಷಕ್ಕೆ ಸುಮಾರು 59,000 ಕೋಟಿಯಷ್ಟು ಹಣ ನನಗೆ ವಂಚನೆಯಾಗ್ತಾ ಇದೆ, ಅಂದರೆ ನನ್ನ ಪಾಲಿನ ಹಣ ನನಗೆ ಬರ್ತಿಲ್ಲ, ಅದು ಫೈನಾನ್ಸ್ ಕಮಿಷನ್ ಏನು ಹೇಳಿದೆಯೋ ಆ ಹಣ ನನಗೆ ಬರ್ತಿಲ್ಲ ಅಂತ ಅನ್ನುವ ತಕರಾರನ್ನು ಇವತ್ತು ಸುಪ್ರೀಂ ಕೋರ್ಟಿನ ಮುಂದೆ ತರೋ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂದರೆ ಇದರ ಅರ್ಥ, ರಾಜ್ಯಗಳ ನಡುವೆ, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಈ ಸಂಪನ್ಮೂಲಗಳ ಹಂಚಿಕೆಯನ್ನು ಸರಿಯಾದ, ವೈಜ್ಞಾನಿಕವಾದ ಮತ್ತು ತಜ್ಞರ ಸಮಿತಿಯನ್ನೊಳಗೊಂಡ ಕಮಿಷನ್ಗಳು ಏನು ಹೇಳ್ತವೆ ಅದನ್ನು ಜಾರಿಗೊಳಿಸುವ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡ್ತಿಲ್ಲ. ಇದು ಮುಖ್ಯವಾಗಿ ಆಗಬೇಕಾಗಿರೋದು ಅಂತ ಹೇಳಿ ನಮಗೆಲ್ರಿಗೂ ಅನಿಸ್ತಾ ಇದೆ. ಇನ್ನು ರಾಜಕೀಯ ಹಿತಾಸಕ್ತಿ ಮುನ್ನೆಲೆಗೆ ಬಂದಿದೆ ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಯಾವ ದೃಷ್ಟಿಯಿಂದ ರಾಜಕೀಯ ಹಿತಾಸಕ್ತಿ ಮುನ್ನೆಲೆಗೆ ಬಂದಿದೆ, ಎಷ್ಟರ ಮಟ್ಟಿಗೆ ಮುನ್ನೆಲೆಗೆ ಬಂದಿದೆ ಅಂದರೆ, ರಾಜ್ಯಪಾಲರ ದುರುಪಯೋಗ, ಅಧಿಕಾರದ ದುರುಪಯೋಗ ಢಾಳಾಗಿ ಕಾಣಿಸ್ತಾ ಇದೆ ಇವತ್ತು.
ಎಲ್ಲ ವಿರೋಧ ಪಕ್ಷಗಳ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳ ರಾಜ್ಯಪಾಲರು ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿ ತಮ್ಮ ಹಿತಾಸಕ್ತಿಗೆ, ರಾಜಕೀಯ ಹಿತಾಸಕ್ತಿಗೆ ಏನು ಬೇಕೋ ಅದನ್ನು ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಕರ್ನಾಟಕವನ್ನು ಸೇರಿ ಕೇರಳದ ರಾಜ್ಯಪಾಲರು, ತಮಿಳುನಾಡಿನ ರಾಜ್ಯಪಾಲರು, ತೆಲಂಗಾಣದ ರಾಜ್ಯಪಾಲರು ಮತ್ತು ಕರ್ನಾಟಕದ ರಾಜ್ಯಪಾಲರು ಇದಕ್ಕೆ ಇವತ್ತು ಬಹಳ ದೊಡ್ಡ ಉದಾಹರಣೆ. ರಾಜ್ಯದಲ್ಲಿ ಆಯ್ಕೆಯಾದ ಸರ್ಕಾರದ ಕಾನೂನನ್ನು ಅದಕ್ಕೆ ಒಪ್ಪಿಗೆ ಕೊಡೋದಕ್ಕೆ ರಾಜ್ಯಪಾಲರು ವರ್ಷಾನುಗಟ್ಟಲೆ ಕಾನೂನುಗಳನ್ನು ತಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇವೆ. ಇದಕ್ಕೆ ಸುಪ್ರೀಂ ಕೋರ್ಟಿನ ಮುಂದೆ ಹೋದಾಯಿತು ರಾಜ್ಯಗಳು. ಸುಪ್ರೀಂ ಕೋರ್ಟು ಸಂವಿಧಾನದ ಆಶಯಗಳನ್ನು ಗಮನಿಸಿ ರಾಜ್ಯಪಾಲರಿಗಿರ್ತಕ್ಕಂಥ ವಿಶೇಷ ಅಧಿಕಾರವನ್ನು ದುರುಪಯೋಗ ಮಾಡಬಾರದು ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದೆ. ಮತ್ತು ಕಾಲಮಿತಿಯ ಒಳಗೆ ಈ ಕಾನೂನುಗಳಿಗೆ ತಾವು ಒಪ್ಪಿಗೆಯನ್ನು ಸೂಚಿಸಬೇಕು ಅಂತ ಅನ್ನುವ ಮಾತನ್ನೂ ಹೇಳಿದೆ. ಒಂದು ವೇಳೆ ನಿಮ್ಮ ಒಪ್ಪಿಗೆ ಆಗದೇ ಇದ್ದರೆ ಕಾರಣಗಳೇನು ಅಂತೇಳಿ ರಾಜ್ಯ ಸರ್ಕಾರಗಳಿಂದ ವಿವರಣೆಯನ್ನು ಕೇಳಿ ಮುಂದುವರಿಬೇಕು ಅನ್ನೋ ಮಾತನ್ನು ಕೂಡ ಹೇಳಿದೆ. ಇಷ್ಟೆಲ್ಲ ಆದಮೇಲೆ ಕೂಡ ರಾಜ್ಯಪಾಲರುಗಳು ಸುಪ್ರೀಂ ಕೋರ್ಟಿನ ನಿರ್ದೇಶನವನ್ನು ಮೀರಿ ಕಾನೂನುಗಳನ್ನು ತಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಇದನ್ನು ನಾವು ಏನಂತ ಕರಿಬೇಕು? ರಾಜ್ಯಪಾಲರ ಅಧಿಕಾರದ ದುರುಪಯೋಗ ಅಂತ ಕರಿಬೇಕೆ, ಅಥವಾ ಆಳುವ ಸರ್ಕಾರಗಳನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕೆ ಅನ್ನುವ ಪ್ರಶ್ನೆ ಕೂಡ ಇದರ ಜೊತೆಗೆ ಇದೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ದುರ್ಬಲಗೊಳಿಸುವ ಕ್ರಮ ಹೇಗೆ ನಡೀತಿದೆ ಅಂತೇಳಿ ಆಗಲೇ ನಾಗಮೋಹನ್ ದಾಸ್ ಅವರು ಹೇಳಿದ್ರು. ಕಳೆದ 10 ವರ್ಷಗಳಲ್ಲಿ CBI ಮತ್ತು ED, income tax department ಮತ್ತು ಆ ರೀತಿಯ ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆಗಳು ಏನು ದಾಳಿ ನಡೆಸಿವೆ, 95% ಅಂತ ಹೇಳಿದ್ರು. ಸರ್ಕಾರವೇ ಬಿಡುಗಡೆ ಮಾಡಿರುವ ಅಂಕಿಅಂಶಗಳ ಪ್ರಕಾರ 98% ದಾಳಿಗಳು ವಿರೋಧ ಪಕ್ಷದ ನಾಯಕರುಗಳ ಮೇಲೆ ನಡೆದಿದೆ. ನಾನು ಖುದ್ದು ನೋಡಿರುವ ಹಾಗೆ 4,000 ಕೋಟಿ ದುರ್ವ್ಯವಹಾರ ಆಗಿರುವ ಸಂಸದರನ್ನ, ಸಾವಿರಾರು ಕೋಟಿ ಬ್ಯಾಂಕುಗಳಿಗೆ ಮೋಸ ಮಾಡಿರ್ತಕ್ಕಂಥ ಸಂಸದರನ್ನ ಹತ್ತಾರು ಗಂಟೆಗಳ ಕಾಲ CBIನವರು ಅರೆಸ್ಟ್ ಮಾಡಿ ತನ್ನ ಕಸ್ಟಡಿಗೆ ತಗೊಂಡು ಅವರನ್ನು ಬೆಳಗಿನ ಸಂಜೆಯವರೆಗೆ ಕೂಡಿಸಿಕೊಂಡು ಎನ್ಕ್ವೈರಿ ಮಾಡುವಾಗ ಅದೇ ಸಂಜೆ ಆ ಸಂಸದರು BJP ಪಕ್ಷವನ್ನು ಸೇರಿದ್ರೆ ನಾಳೆ ಬೆಳಿಗ್ಗೆ ಅವ್ರ ಮೇಲೆ ಎಲ್ಲ ಕೇಸುಗಳು ಖುಲಾಸೆಯಾಗಿವೆ. ಅಷ್ಟು ಮಾತ್ರ ಅಲ್ಲ, ಅವ್ರ ಮೇಲಿದ್ದ ಈ ದೂರುಗಳು, ಆಪಾದನೆಗಳು, ಕೇಸುಗಳು ಏನಾಗಿವೆ ಅಂತ ಹೇಳಿ ಸಾರ್ವಜನಿಕರ ಮಾಹಿತಿಯನ್ನ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಂದರೆ ವಿರೋಧ ಪಕ್ಷದಲ್ಲಿದ್ದಾಗ ಆತನ ಮೇಲೆ ಆಪಾದನೆ, ಆಳುವ ಪಕ್ಷಕ್ಕೆ ಸೇರಿದ ಕೂಡಲೇ ಆಪಾದನೆಗಳು ಸಂಪೂರ್ಣವಾಗಿ ಮಾಯವಾಗ್ತವೆ ಅಥವಾ ಇಲ್ಲವಾಗ್ತವೆ. ಇದು ಯಾವ ಹಿತಾಸಕ್ತಿಯನ್ನು ಕಾಪಾಡುವ ಕೆಲಸ ಅನ್ನೋದನ್ನು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ. ಇದರ ಜೊತೆಗೆ ಸಂವಿಧಾನಗಳ ಆಶಯಗಳನ್ನು ಜಾರಿ ಮಾಡುವ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡಬೇಕು ಅಂತ ಅನ್ನೋದು ಸಮಾಜವಾದಿ ಆಶಯದ ಸಂವಿಧಾನದ ಮುಖ್ಯ ಗುರಿ. ತೀರಾ ಇತ್ತೀಚೆಗಿನ ಒಂದು ವರದಿ, ಅಸಮಾನತೆಯ ವರದಿ ಒಂದು ಹೇಳ್ತದೆ, 1% ಜನರ ಕೈಯಲ್ಲಿ ದೇಶದ 60ಕ್ಕೂ ಹೆಚ್ಚು ಭಾಗದ ಸಂಪತ್ತು ಕ್ರೋಢೀಕರಣಗೊಂಡಿದೆ. 1% ಜನರ ಕೈಯಲ್ಲಿ. ಬಹುಸಂಖ್ಯಾತರು 1% ಸಂಪತ್ತನ್ನು ಕೂಡ ತಮ್ಮ ಕೈಯಲ್ಲಿ ಇಟ್ಕೊಂಡಿಲ್ಲ. ಈ ಮಾತನ್ನ ಅಸಮಾನತೆಯ ವರದಿ ಹೇಳ್ತಾ ಇದೆ. ಅಂದರೆ ಇದು ನಮ್ಮ ಸಂವಿಧಾನದ ನಿಜವಾದ ಆಶಯವಾಗಿತ್ತೆ ಅನ್ನೋ ಪ್ರಶ್ನೆಯನ್ನು ಯಾರಾದರೂ ಕೇಳಿಕೊಂಡ್ರೆ ಖಂಡಿತವಾಗಿ ಸಂವಿಧಾನ ಹೇಳ್ತದೆ, ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆಯಾಗಬೇಕು. ಹೀಗೆ ಸಮಾನವಾಗಿ ಹಂಚಿಕೆಯಾಗಬೇಕು ಅಂತ ಹೇಳುವ ಮಾತು ನಗೆಪಾಟ್ಲಿಗೀಡಾಗ್ತಕ್ಕಂಥ ಪರಿಸ್ಥಿತಿಗೆ ನಿರ್ಮಾಣವಾಗಿದೆ. ಎಲ್ಲರಿಗೂ ಸಮಾನವಾಗಿ ಸಂಪತ್ತನ್ನು ಹಂಚಿಕೆ ಮಾಡೋಕ್ಕಾಗುತ್ತೇನ್ರಿ ಅಂತ ಕೇಳೋ ಪರಿಸ್ಥಿತಿಗೆ ಬಂದಿದೆ. ಆದರೆ ಕೆಲವರ ಆಸ್ತಿ ರಾತ್ರೋರಾತ್ರಿ ದುಪ್ಪಟ್ಟಲ್ಲ, 100, 200, 300 ಪಟ್ಟು ಹೆಚ್ಚಾಗ್ತದೆ. ಆದರೆ ಬಡವರಾಗ್ತಕ್ಕಂಥವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮಧ್ಯಮ ವರ್ಗ ಕೂಡ BPL holder ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಒಂದು ಕಡೆ ಆದರೆ, ಶ್ರೀಮಂತರ ಪಟ್ಟಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಇದು ಖಂಡಿತವಾಗಿ ನಮ್ಮ ಸಂವಿಧಾನದ ಆಶಯ ಅಲ್ಲ. ಅದಕ್ಕೆ ಸರ್ಕಾರಿಯ ಕಮಿಷನ್ ಹೇಳ್ತಾ ಇತ್ತು, appointment of individuals with considerable years of experience in public service who have non partisan attitude. ಇದು one of the recommendation of the Sarkaria Commission. ಯಾರಿಗೆ ಸಾರ್ವಜನಿಕವಾದ ದೀರ್ಘಾವಧಿ ಅನುಭವ ಇರ್ತದೆ ಅಂಥವರನ್ನ ಗವರ್ನರ್ ಅಂತಹ ಹುದ್ದೆಗಳಿಗೆ ನೇಮಕಾತಿ ಮಾಡಬೇಕು. ಮತ್ತು ಅವರು ಯಾವುದೇ ಪ್ರತ್ಯಕ್ಷ ಅಥವಾ ಪರೋಕ್ಷವಾದ ಕಕ್ಷಿದಾರಿಕೆ, ಅಂದರೆ ಒಬ್ಬರ ಪರವಾಗಿ ನಿಲುವು ತೆಗೆದುಕೊಳ್ತಕ್ಕಂಥ ವಿಶ್ವಾಸ ಇರ್ತಕ್ಕಂಥವ್ರು ಆಗಬಾರ್ದು ಅನ್ನೋದಿದೆ. ಆದರೆ ಇವತ್ತು ವಿರೋಧ ಪಕ್ಷಗಳ ಸರ್ಕಾರಗಳು ಇರುವ ಕಡೆಗೆ ನೇಮಕವಾಗಿರುವ ಗವರ್ನರ್ಗಳನ್ನು ನೋಡಿದ್ರೆ ನಮ್ಮೆಲ್ಲರಿಗೆ ಅನುಮಾನ ಬರ್ತದೆ, ಇವರು ಯಾಕೆ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನೋದು ನಮ್ಮ ಕಣ್ಮುಂದೆ ಬಂದು ನಿಲ್ತದೆ. ಕೇರಳದ ಗವರ್ನರು ಆ ಗವರ್ನರ್ ಹುದ್ದೆಯ ಘನತೆಯನ್ನು ಮೀರಿ ಸಾರ್ವಜನಿಕ ರಸ್ತೆಯೊಂದರಲ್ಲಿ ಬಂದು ಕೂತು ಅಲ್ಲಿ SFIನವರು ಮಾಡ್ತಕ್ಕಂಥ ಪ್ರತಿಭಟನೆಗೆ ವಿರೋಧ ವ್ಯಕ್ತಪಡಿಸ್ತಾರೆ ಗವರ್ನರ್.
ಈಗಾಗಲೇ ಕರ್ನಾಟಕದ ಗವರ್ನರ್ ಏನು ಮಾಡಿದ್ದಾರೆ ಅಂತ ತಮ್ಮೆಲ್ಲರಿಗೆ ಮನವರಿಕೆ ಆಗಿದೆ, ನಾನು ಅದನ್ನು ವಿವರಿಸಬೇಕಾಗಿಲ್ಲ. ಹಾಗೆ ಕೇರಳದ ತಮಿಳುನಾಡಿನ ಗವರ್ನರು ವರ್ಷಾನುಗಟ್ಟಲೆ ಆ ವಿಧಾನಸಭೆ ಪಾಸು ಮಾಡಿರುವ ಬಿಲ್ಲುಗಳನ್ನು ರಿಜೆಕ್ಟ್ ಕೂಡ ಮಾಡ್ತಾ ಇಲ್ಲ, ಒಪ್ಪಿಗೆ ಕೂಡ ಸೂಚಿಸ್ತಾ ಇಲ್ಲ. ವರ್ಷಾನುಗಟ್ಟಲೆ ಅದು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಅಂದರೆ ಇದರ ಅರ್ಥ ಗವರ್ನರ್ ಹುದ್ದೆ ಬೇಕೇ ಬೇಡವೇ ಅನ್ನುವ ಪ್ರಶ್ನೆಯನ್ನ ಇವತ್ತು ನಮ್ಮ ಸಂವಿಧಾನ ಎತ್ಕೊಂಡಿದೆ. ಈ ಹುದ್ದೆ ಇಷ್ಟೊಂದು ಸಂಘರ್ಷಾತ್ಮಕವಾದ ಅಥವಾ ಕಾಂಟ್ರವರ್ಷಿಯಲ್ ಆಗೋದಾದರೆ ಇಂಥ ಹುದ್ದೆಯ ಅಗತ್ಯ ಇದೆಯೇ ಅಂತ ಹೇಳಿ ಅನೇಕ ಸಂವಿಧಾನ ತಜ್ಞರು ಇವತ್ತು ಪ್ರಶ್ನೆ ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಆದರೆ ನಮ್ಮ ಸಂವಿಧಾನವನ್ನು ರಚನೆ ಮಾಡಿದ ಕರ್ತೃಗಳ ಆಶಯ ಈ ಗವರ್ನರ್ಗಳು, ರಾಜ್ಯಪಾಲರುಗಳು ಇಷ್ಟು ವಿವಾದಾತ್ಮಕವಾದ ಆಡಳಿತವನ್ನು ನಡೆಸ್ತಾರೆ ಅನ್ನೋದು ಇರಲಿಲ್ಲ. ಸಂವಿಧಾನದಲ್ಲಿಯೇ ಒಂದು ಅವಕಾಶ ಇದೆ, ಅವರ ವಿವೇಚನೆಗೆ ಅನೇಕ ವಿಚಾರಗಳನ್ನು ಬಿಟ್ಟಿದ್ದಾರೆ. ಆ ವಿವೇಚನೆ ಸಂವಿಧಾನದ ಆಶಯಕ್ಕೆ ಪೂರಕವಾಗಿರಬೇಕೇ ಹೊರತು ಆ ವಿವೇಚನೆ ರಾಜಕೀಯ ಹಿತಾಸಕ್ತಿಯಿಂದ ಕೂಡಿರಬಾರದು ಅನ್ನೋದು ಸಂವಿಧಾನ ತಜ್ಞರ ಅವತ್ತು ರಚನೆ ಮಾಡಿಕೊಟ್ಟಂಥವರ ಆಶಯವಾಗಿತ್ತು. ರಾಜ್ಯ ಮತ್ತು ಕೇಂದ್ರಗಳ ನಡುವೆ ಸಂಘರ್ಷ ಉಂಟಾದಾಗ ಇಂಟರ್ ಸ್ಟೇಟ್ ಡೆವಲಪ್ಮೆಂಟ್ ಕೌನ್ಸಿಲ್ ಅದರ ಮೀಟಿಂಗ್ ಕರೆದು ಅಲ್ಲಿ ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳಬೇಕು ಅನ್ನೋದು ಸಂವಿಧಾನದ ಆಶಯ ಇವತ್ತಿಗೂ ಇದೆ. ಆ ಸಭೆಗಳು ಹೇಗಾಗಿವೆ ಅಂದರೆ ಏಕಮುಖವಾಗಿವೆ. ಆ ಸಭೆಗಳು ನಾನು ಹೇಳಿದ್ದನ್ನು ನೀವು ಕೇಳಬೇಕು ಅನ್ನುವ ಆಶಯ ಪ್ರಾರಂಭ ಆಗಿದೆ. ಆದ್ದರಿಂದ ಎಷ್ಟೋ ಜನ ಮುಖ್ಯಮಂತ್ರಿಗಳು ಈ ಸಭೆಗಳಿಗೆ ಹಾಜರಾಗುವುದು ನಿಷ್ಪ್ರಯೋಜಕ ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಆ ಸಭೆಗೆ ನಾನು ಹೋಗೋದಿಲ್ಲ ಅಂತ ಹೇಳಿದರು. ಕೇರಳದ ಮುಖ್ಯಮಂತ್ರಿ ಆ ಸಭೆಗೆ ನಾನು ಹೋಗೋದಿಲ್ಲ ಅಂತ ಹೇಳಿದರು. ಕಾರಣ ಏನು ಅಂದರೆ ಆ ಸಭೆ ಪರಸ್ಪರ ವಾದ ವಿವಾದಗಳಿಗೆ ಎಡೆ ಮಾಡಿಕೊಡ್ತಾ ಇರತಕ್ಕಂಥ ಚರ್ಚೆ ಅಲ್ಲ ಅದು. ಆದ್ರಿಂದ ನಮ್ಮ ಭಾಗವಹಿಸುವಿಕೆ ವ್ಯರ್ಥ ಅಂತ ಅವರು ಭಾವಿಸುವಂಥ ಅಷ್ಟರ ಮಟ್ಟಿಗೆ ಇಂಟರ್ ಸ್ಟೇಟ್ ಡೆವಲಪ್ಮೆಂಟ್ ಕೌನ್ಸಿಲ್ಗಳು ಕೆಲಸ ಮಾಡ್ತಾ ಇವೆ. ಇನ್ನು ಸಾಂವಿಧಾನಿಕ ಸಂಸ್ಥೆಗಳ ಬಗ್ಗೆ ಎಷ್ಟು ಹೇಳಿದ್ರು ಅಷ್ಟು ಕಡಿಮೆ. ನಾನು ಒಂದೆರಡು ಉದಾಹರಣೆಗಳನ್ನು ಕೊಟ್ಟೆ, ಆದರೆ ತುಂಬ ಗಂಭೀರವಾದ ಉದಾಹರಣೆಗಳೇನು ಅಂತ ಅಂದರೆ, ಯಾರ್ಯಾರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರನ್ನು ದೇಶ ವಿರೋಧಿಗಳೆಂದು ಪರಿಗಣಿಸುವಷ್ಟರ ಮಟ್ಟಿಗೆ ನಮ್ಮ ಕಾನೂನುಗಳು ಕೆಲಸ ಮಾಡ್ತಾ ಇವೆ. UAPA ಕಾನೂನು, ನೀವು ದೇಶಭಕ್ತನಾಗಿ ಕೆಲಸ ಮಾಡಿದವನಾದರೂ ನಿಮ್ಮ ಮೇಲೆ ಆ ಕೇಸ್ ಬುಕ್ ಮಾಡಿದ್ರೆ ಬೇಲ್ ಕೊಡೋ ಹಾಗಿಲ್ಲ, ನಿಮ್ಮನ್ನ ಬೇಲ್ ಕೇಳೋ ಹಾಗಿಲ್ಲ ಕೋರ್ಟ್ಗಳಲ್ಲಿ. ಆ ಪರಿಸ್ಥಿತಿಗೆ ಬಂದು ನಿಂತಿದೆ. ಇದು ಒಂದು ಕಾನೂನು. ನೂರಾರು ಜನ ಏನೂ ತಪ್ಪು ಮಾಡದೇ ಇರತಕ್ಕಂಥವರು, ರಾಜಕೀಯ ವಿರೋಧಿಗಳನ್ನು ಹಣಿಯೋದಕ್ಕೆ ಈ ಕಾನೂನನ್ನು ಬಳಸಲಾಗ್ತಾ ಇದೆ. ಬಹುಶಃ ಭಾರತದಲ್ಲಿ ಮಾತ್ರ ತೆರಿಗೆದಾರರನ್ನ ಕಳ್ಳರ ರೀತಿಯಲ್ಲಿ ನೋಡ್ತಿರ್ತಕ್ಕಂಥ ದೇಶ ಅಂತ ಬಹಳ ಜನ ಹೇಳ್ತಿದ್ದಾರೆ. 28% ತೆರಿಗೆ ವಸೂಲಿ ಮಾಡ್ತಿರ್ತಕ್ಕಂಥ ರಾಷ್ಟ್ರ ಪ್ರಪಂಚದಲ್ಲೇ ಯಾವುದೂ ಇಲ್ಲ ಅಂತ ಹೇಳ್ತಿದ್ದಾರೆ. ಒನ್ ನೇಷನ್ ಒನ್ ಟ್ಯಾಕ್ಸ್ ಅನ್ನೋದು ಬಹಳ ಆಕರ್ಷಕವಾದ ಘೋಷಣೆ. ಆದರೆ ಅನೇಕ ಜೀವನಾವಶ್ಯಕ ವಸ್ತುಗಳಿಗೆ 28% ತೆರಿಗೆ ಆಗ್ತಕ್ಕಂಥದ್ದು ದೇಶದ ಜನರ ವಸೂಲೀಕರಣವೇ ಹೊರತು ಅನ್ಯ ಮಾರ್ಗ ಅಲ್ಲ. ಅದು ಒಂದು ಸಾಮರಸ್ಯದ ತೆರಿಗೆ ಅಲ್ಲ ಅದು. ಆದ್ರಿಂದ ಇವತ್ತು ಕೂಡ ಏನು GST ಬಗ್ಗೆ ಚರ್ಚೆ ಇದೆ, ಈ GST ವಸೂಲಿ GST ಆಗ್ತಕ್ಕಂಥದ್ದನ್ನು ದೇಶದ ಜನರು ಕೇಳಬೇಕು ಮತ್ತು ದೇಶದ ಜನರು ಈ ಚರ್ಚೆಯಲ್ಲಿ ಭಾಗವಹಿಸಬೇಕು. ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದ್ದರಿಂದ ಭಾರತವನ್ನು ಕೋಆಪರೇಟಿವ್ ಫೆಡರಲಿಸಂ ಅಂತ ಕರಿತೀವಿ ನಾವು. ಅಂದರೆ ಸಾಮರಸ್ಯದ ಒಂದು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಆದರೆ ಸತ್ಯ ಏನು ಅಂದರೆ, ಆ ಸಾಂವಿಧಾನಿಕ ಚೌಕಟ್ಟಿನೊಳಗಡೆ ಕೆಲಸ ಮಾಡ್ತಕ್ಕಂಥ ವಾತಾವರಣ ಇವತ್ತು ತುಂಬ ಕಡಿಮೆ ಆಗ್ತಾ ಇದೆ, ತುಂಬ ಬಿಕ್ಕಟ್ಟುಗಳು ಶುರುವಾಗ್ತಿವೆ. ಆದ್ದರಿಂದಲೇ ರಾಜ್ಯ ಮತ್ತು ಕೇಂದ್ರದ ನಡುವಿನ ಸಾಮರಸ್ಯ ಸರಿಯಾದ ರೀತಿಯಲ್ಲಿ, ಸಾಂವಿಧಾನಿಕವಾದ ರೀತಿಯಲ್ಲಿ ಕೆಲಸ ಮಾಡದೇ ಇದ್ದರೆ ಅಭಿವೃದ್ಧಿ ರಾಜ್ಯದ್ದೂ ಆಗೋದಿಲ್ಲ, ಕೇಂದ್ರದ ಜೊತೆಗಿನ ಸಂಬಂಧ ಕೂಡ ಉತ್ತಮ ಆಗೋದಿಲ್ಲ. ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತು ನಾವು 45 ಲಕ್ಷ ಕೋಟಿ ತೆರಿಗೆಯನ್ನು ಕಟ್ತೇವೆ ದೇಶಕ್ಕಾಗಿ. ಆದರೆ ಆ ತೆರಿಗೆ ಸಮಾನವಾಗಿ ಹಂಚಿಕೆ ಆಗದೇ ಇದ್ದರೆ, ಎಲ್ಲರ ಹಿತವನ್ನು ಕಾಪಾಡದೇ ಇದ್ದರೆ, ಅಷ್ಟು ದೊಡ್ಡ ಪ್ರಮಾಣದ ತೆರಿಗೆಯನ್ನು ಕೊಡ್ತಕ್ಕಂಥವ್ರಿಗೆ ಏನು ಲಾಭ ಅನ್ನೋ ಪ್ರಶ್ನೆ ಇವತ್ತು ಎಲ್ಲ ಸಾಮಾನ್ಯ ಜನರು ಕೂಡ ಯೋಚನೆ ಮಾಡೋದಕ್ಕೆ ಆರಂಭ ಮಾಡಬೇಕು. ನಾನು ಈ ಮಾತನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕಾರ್ಪೊರೇಟ್ ಕಂಪನಿಗಳಿಗೆ ಯಾರು ಬ್ಯಾಂಕ್ಗಳಲ್ಲಿ ಸಾಲ ಪಡೆದು ವಾಪಸ್ ಕಟ್ಟಕ್ಕಾಗದೆ ನಷ್ಟ ಘೋಷಣೆ ಮಾಡಿದ್ದಾರೆ, ಅವರಿಗೆ 14 ಲಕ್ಷ ಕೋಟಿಯಷ್ಟು ಹಣವನ್ನು ಬ್ಯಾಂಕುಗಳು ಮನ್ನಾ ಮಾಡಿವೆ ಕೇಂದ್ರ ಸರ್ಕಾರ, 14 ಲಕ್ಷ ಕೋಟಿ. ಆದರೆ ರೈತರಿಗೆ 1,000 ಕೋಟಿ ಮನ್ನಾ ಮಾಡೋದಕ್ಕೆ ಸರ್ಕಾರ ಯೋಚನೆ ಮಾಡ್ತದೆ. ಬಡವರ ಸಾಲವನ್ನ 1,000 ಕೋಟಿ ಮನ್ನಾ ಮಾಡೋದಕ್ಕೆ ಸರ್ಕಾರ ಯೋಚನೆ ಮಾಡ್ತದೆ. ಆದರೆ ಕಾರ್ಪೊರೇಟ್ ಕಂಪನಿಗಳಿಗೆ 14 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಿದ ಖ್ಯಾತಿಗೆ ನಮ್ಮ ಸರ್ಕಾರ ಕಳೆದ 10 ವರ್ಷದಲ್ಲಿ ಒಳಗಾಗಿದೆ, ಕೇಂದ್ರ ಸರ್ಕಾರ. ಆದ್ದರಿಂದ ಸ್ನೇಹಿತರೆ, ಇವತ್ತಿನ ಬಿಕ್ಕಟ್ಟುಗಳು 83ರ ಬಿಕ್ಕಟ್ಟುಗಳಿಗಿಂತಲೂ ಬಹಳ ಗಂಭೀರವಾಗಿವೆ.
ಅದು ಕೇವಲ ರಾಜ್ಯ ಮತ್ತು ಕೇಂದ್ರಗಳ ಸರ್ಕಾರ ನಡುವಿನ ಸಾಮರಸ್ಯ ಮಾತ್ರ ಅಲ್ಲ, ಆರ್ಥಿಕ ಬಿಕ್ಕಟ್ಟಿನ ಕಾರಣದಿಂದ ಅಸಮಾನತೆ ಎಷ್ಟರ ಮಟ್ಟಿಗೆ ಹೆಚ್ಚಾಗ್ತಿದೆ ಅಂದರೆ, ಶ್ರೀಮಂತರು ಮತ್ತು ಬಡವರ ನಡುವಿನ ಅಸಮಾನತೆ 83 ಅದರ ಹಿಂದೆ ಇದ್ದಂಥ ಅಸಮಾನತೆಗಿಂತಲೂ ಇವತ್ತು ಹೆಚ್ಚಾಗ್ತಿದೆ. ನಾವು 83ರಲ್ಲಿ 70ರ ದಶಕದಲ್ಲಿ ಟಾಟಾ ಅಂತವರನ್ನ, ಬಿರ್ಲಾ ಅಂತವರನ್ನೆಲ್ಲ ಬೀದಿ ಬೀದಿಯಲ್ಲಿ ಬೈತಾ ಅಡ್ಡಾಡ್ತಿದ್ವಿ. ಆದರೆ ಇವತ್ತು ಟಾಟಾ ಬಿರ್ಲಾಗಳ ಸಂಖ್ಯೆ ಜಾಸ್ತಿ ಆಗಿದೆ, ಬಡವರು ದನಿ ಇಲ್ಲದೆ ಆಗಿದ್ದಾರೆ. ನಾವು ಅವತ್ತು ಬೈತಾ ಇದ್ವಿ, ಇವತ್ತು ಕಣ್ಕಂಡು ಬಿಡುವಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡಬೇಕೀಗ ಅನ್ನೋ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಈ ಚರ್ಚೆ ಬಹಳ ಮುಖ್ಯವಾದದ್ದು ಮತ್ತು ಬಹಳ ಗಂಭೀರವಾದದ್ದು. ರಾಮಕೃಷ್ಣ ಹೆಗಡೆ ಅವರ ಬಹಳ ದೊಡ್ಡ ಕನಸು ಅಧಿಕಾರ ವಿಕೇಂದ್ರೀಕರಣ, ಆಗಲೇ ಎಲ್ಲರೂ ಹೇಳ್ತಾ ಇದ್ವಿ. ಆದರೆ ಈ ಅಧಿಕಾರ ವಿಕೇಂದ್ರೀಕರಣ ಕೂಡ ಡಮ್ಮಿ ಆಗ್ತಕ್ಕಂಥ ಪರಿಸ್ಥಿತಿಗೆ ತಲುಪ್ತಾ ಇದ್ದೇವೆ. ಇದರಿಂದ ಏನು ಪ್ರಯೋಜನವಿಲ್ಲ ಅನ್ನುವ ಚಿಂತೆಗೆ ಬರ್ತಾ ಇದ್ದೀವಿ. ಮತ್ತು ಇನ್ನೊಂದು ಬಹಳ ಗಂಭೀರವಾದ ವಿಚಾರ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿರೋದು, ಹಿಂಸೆ ಅನ್ನೋದು ಈ ದೇಶದ ಅಭಿವೃದ್ಧಿಗೆ ಯಾವತ್ತೂ ಪೂರಕವಾದದ್ದಲ್ಲ. ಮಣಿಪುರದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ನಡೀತಿರ್ತಕ್ಕಂಥ ಹಿಂಸಾಚಾರವನ್ನು ನೋಡಿದ್ರೆ ಅಲ್ಲಿ ಯಾರಿಗೂ ಭದ್ರತೆಯ ಸುಳಿವು ದೊರಕ್ತಾ ಇಲ್ಲ. ಕೇಂದ್ರ ಸರ್ಕಾರ ಸಣ್ಣ ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಕಳೆದ ಒಂದೂವರೆ ವರ್ಷದಲ್ಲಿ. ಪಾರ್ಲಿಮೆಂಟ್ನಲ್ಲಿ ಆ ಪ್ರಶ್ನೆ ಬಗ್ಗೆ ಕೇಳಿದವರಿಗೆ ಉತ್ತರ ಕೂಡ ದೊರೆಯದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದರೆ ಮಣಿಪುರ ಭಾರತದ ಭಾಗ ಅಲ್ಲವೇ? ನೀವು ಅನೇಕರ ಮೇಲೆ UAPA ಕೇಸನ್ನು ಹಾಕಿ ಆದಿವಾಸಿಗಳ ಜೊತೆ ಕೆಲಸ ಮಾಡೋರಿಗೆ, ಕಾರ್ಮಿಕರ ಜೊತೆ ಕೆಲಸ ಮಾಡೋರಿಗೆ, ಬಡವರ ಜೊತೆ ಕೆಲಸ ಮಾಡೋರ ಮೇಲೆ ಕೇಸ್ಗಳು ಹಾಕಿ ಜೈಲಿಗೆ ಹಾಕಿದ್ದೀರಿ, ಬೇಲ್ ಕೊಡ್ತಾ ಇಲ್ಲ. ಅವರು ಜೈಲಿನಲ್ಲೇ ಮರಣ ಹೊಂದುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ತುರ್ತು ಪರಿಸ್ಥಿತಿಗಿಂತಲೂ ಭೀಕರವಾದ ಕಾಲ ಅಲ್ವೇ? ಈ ಪ್ರಶ್ನೆ ಕೂಡ ಇವತ್ತು ಅತ್ಯಂತ ಪ್ರಸ್ತುತವಾಗಿ ನಮ್ಮ ಕಣ್ಮುಂದೆ ನಿಂತಿದೆ ಅಂತ ಅನಿಸ್ತಿದೆ. ಆದ್ದರಿಂದ ಸ್ನೇಹಿತರೆ, ಇವತ್ತಿನ ಈ ಚರ್ಚೆ ಇನ್ನೂ ಗಂಭೀರವಾಗಿ ಸಾಮಾನ್ಯ ಜನರ ನಡುವೆ ಚರ್ಚೆಯಾಗಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ಕೆಲಸವನ್ನು ನಾವು ಮಾಡದೆ ಹೋದರೆ ಬಹುಶಃ ಅಘೋಷಿತ ತುರ್ತು ಪರಿಸ್ಥಿತಿ ಅಂತ ಕರೀತಾರೆ ಈ ಕಾಲವನ್ನು. ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಎಲ್ಲವೂ ನೇರವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಿತ್ತು, ಯಾವುದು ಸರಿ ಯಾವುದು ತಪ್ಪು ಹೇಳ್ಬೋದಾಗಿತ್ತು. ನಮ್ಮ ಅನೇಕ ಲೇಖಕರು ಕವಿತೆ ಬರೆಯೋರು ಅದನ್ನು ವಿರೋಧಿಸಿ, ಕತೆ ಬರೆದಿದ್ದಾರೆ ವಿರೋಧಿಸಿ, ಪ್ರಶ್ನೆ ಮಾಡಿದ್ದಾರೆ, ಪ್ರಶ್ನೆ ಮಾಡಿದವರನ್ನು ಜೈಲಿಗೂ ಹಾಕಿದ್ದಾರೆ. ಆದರೆ ಇವತ್ತು ಏನು ಮಾಡದೇ ಇರೋರನ್ನೂ ಜೈಲಿಗೆ ಹಾಕ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ಯಾಕೆ? ಈ ಪ್ರಶ್ನೆಗಳನ್ನು ನಾವು ಕೇಳಬೇಕೇ ಬೇಡವೇ?
UAPA ಕಾನೂನು ಅಪ್ರಸ್ತುತವಾದದ್ದು ಅನ್ನುವ ಚರ್ಚೆ ಬಂದಾಗ ಪಾರ್ಲಿಮೆಂಟ್ನಲ್ಲಿ ಅದನ್ನು ಎತ್ತೋದಕ್ಕೆ ಕೂಡ ಅವಕಾಶ ಇಲ್ಲ. ನಾನೊಂದು 10 ಸಾರಿ ಪ್ರಯತ್ನ ಮಾಡಿದ್ದೀನಿ ಇದು ಚರ್ಚೆಗೆ ಎತ್ಕೋಬೇಕು ಅಂತ ಹೇಳಿ, ಅದಕ್ಕೆ ಅವಕಾಶ ಕೊಡೋದಕ್ಕಾಗೋದಿಲ್ಲ, ಯಾಕೆ ಅಂದರೆ ಸರ್ಕಾರ ಒಪ್ಪೋದಿಲ್ಲ ಅಂತ ಹೇಳಿ ನನಗೆ ಮೌಖಿಕವಾದ ಉತ್ತರ ಬಂದದ್ದನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಿದ್ದೇನೆ. ಅಂದರೆ ಈ ಮಾತುಗಳನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಂತಹ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಎದುರಿಸುವ ನಮ್ಮ ದಾಳಗಳು ಯಾವುದಾಗಿರಬೇಕು, ನಮ್ಮ ಹೋರಾಟದ ರೂಪು ರೇಷೆಗಳು ಯಾವುದಾಗಿರಬೇಕು ಅನ್ನುವ ಚಿಂತನೆಯೇ ಇಂಥ ಸಮಾರಂಭಗಳ ಮುಖ್ಯ ಗುರಿ ಅಂತ ಹೇಳಿ ಭಾವಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಸನ್ಮಾನ್ಯ ಹಿರಿಯರಾದ ಶ್ರೀಕಂಠ ಮೂರ್ತಿಯವರಿಗೆ, BR ಪಾಟೀಲ್ರಿಗೆ ನಾನು ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.